ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಹೊಡೆತ, ಒಂದೇ ಹೊಡೆತಕ್ಕೆ ಇಡೀ ವಿಪಕ್ಷಗಳೆಲ್ಲ ಪತ್ರಗುಟ್ಟಿ ಹೋದವು. ಯಾವ ಮಟ್ಟಿಗೆ ಯೋಗಿ ಆದಿತ್ಯನಾಥ್ ಮೇಲೆ ಮುಗಿಬಿದ್ದಿದ್ರು ಎರಡು ದಿವಸದಿಂದ ಅಂದರೆ, ಯೋಗಿ ಆದಿತ್ಯನಾಥ್ ಸರ್ಕಾರ ಈ ಸುತ್ತೋಲೆಯನ್ನು ವಾಪಸ್ ತಗೊಂಡ್ಬಿಡುತ್ತೆ ಅಂತ ಎಲ್ಲರೂ ಪರಿಭಾವಿಸಿದ್ರು. ವಿಷಯ ಏನು ಅಂತ ಮೊದಲು ಹೇಳ್ತೇನೆ, ಆಮೇಲೆ ಇದ್ರ ಬಗ್ಗೆ ನಾವು ನೀವು ಚರ್ಚೆ ಮಾಡೋಣ. ನಿಮಗೆ ಗೊತ್ತು, ನಿನ್ನೆಯ ಸಂಚಿಕೆಯಲ್ಲಿ KawadYatra ಬಗ್ಗೆ ಮಾತಾಡಿದ್ದೆ ನಾನು. ಮುಜಫರ್ನಗರದ ಪೊಲೀಸ್ ಆಡಳಿತ ಏನಿದೆ ಅದು ಒಂದು ಸರ್ಕ್ಯುಲರನ್ನು ಹೊರಡಿಸುತ್ತೆ. ಆ ಸರ್ಕ್ಯುಲರ್ ಏನು ಹೇಳುತ್ತೆ ಅಂತಂದರೆ, ನೀವು ಯಾರು ಧಾಬಾ, ಹೋಟೆಲ್ಲು, ಪಾನೀಯದ ಅಂಗಡಿ, ಯಾವುದೇ ಅಂಗಡಿ ಮಾಡಿ, ಆಹಾರ ಪೂರೈಕೆ ಮಾಡುವಂಥ ಅಂಗಡಿ, ನಿಮ್ಮ ಮಾಲೀಕರ ಹೆಸರನ್ನು ಬೋರ್ಡ್ನಲ್ಲಿ ಹಾಕಬೇಕು. ಲೈಸೆನ್ಸಿ ಯಾರಿದ್ದಾರೆ ಅವ್ರ ಹೆಸರು ಇರಬೇಕು. ಯಾವಾಗ ಇದನ್ನು ಹಾಕಲಾಗುತ್ತೋ ಇದ್ದಕ್ಕಿದ್ದ ಹಾಗೆ ಎಲ್ಲ ವಿಪಕ್ಷದವರು, ವಿಶೇಷವಾಗಿ ಕಾಂಗ್ರೆಸ್ಸು, ಸಮಾಜವಾದಿ ಪಾರ್ಟಿ, ಬಹುಜನ್ ಸಮಾಜ ಪಾರ್ಟಿ ಎಲ್ಲರೂ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಮುಸಲ್ಮಾನರ ಹಕ್ಕನ್ನು ಕಸಿದುಕೊಳ್ಳುವಂಥ ಕೆಲಸ, ಅವ್ರ ಹೊಟ್ಟೆ ಹೊಡೆಯುವಂಥ ಕೆಲಸ, ಅವರು ದುಡಿಲಾರ್ದಂಗೆ ಮಾಡಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಆವಾಗ ಇದ್ದಕ್ಕಿದ್ದ ಹಾಗೆ ಮುಜಫರ್ನಗರ ಆಡಳಿತ ಏನಿದೆ ಅದು ಒಂದು ತನ್ನ ಯಾವ ಸುತ್ತೋಲೆಯನ್ನು ಹೊರಡಿಸಿತ್ತು ಅದು ಕಡ್ಡಾಯವಾಗಿ ಈ ರೀತಿ ಬೋರ್ಡನ್ನು ಹಾಕಬೇಕು ಪ್ರಾಮುಖ್ಯವಾಗಿ ಅಂತ ಹಾಕಿತ್ತು, ಪ್ರಮುಖವಾಗಿ ಅಂತ. ಆ ಕಡ್ಡಾಯವಾಗಿ ಇದ್ದದ್ದನ್ನು ತಕ್ಕೊಂಡು ಅದನ್ನು ಮ್ಯಾಂಡೇಟ್ರಿ ಇದ್ದನ್ನು ವಾಲಂಟಿಯರ್ಲಿ ಅಂತ ಮಾಡಿದರು. ಅಂದರೆ ನೀವು ಇಷ್ಟು ಬೇಕಾದ್ರೆ ಹಾಕ್ಬೋದು, ಬೇಡಾದರೆ ಬಿಡಬಹುದು ಅಂತ. ಎಲ್ಲರೂ ಏನು ಪ್ರಭಾವಿಸಿದರು? ಯೋಗಿ ಆದಿತ್ಯನಾಥ್ ಕೇವಲ ಮತ್ತು ಕೇವಲ ವಿಪಕ್ಷದವರಿಗೆ ಹೆದರಿಕೊಂಡು ಒಂದು ತಮ್ಮ ಆದೇಶವನ್ನು ಹಿಂತಕ್ಕೊಂಡ್ಬಿಟ್ರು ಅಂತ. ಯಾವ ವ್ಯಕ್ತಿ ಬುಲ್ಡೋಸರ್ ಬಾಬಾ ಅಂತ ಹೇಳ್ತೀವೋ, ಯಾವ ವ್ಯಕ್ತಿ ಆಪರೇಷನ್ ಲಂಗಡ ಅನ್ನುವಂಥ ಒಂದು ಕಾರ್ಯಾಚರಣೆಯನ್ನು ಮಾಡಿಸಿದ್ರೋ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೇನೆ ಆಪರೇಷನ್ ಲಂಗಡ ಬಗ್ಗೆ. ಅಂಥ ವ್ಯಕ್ತಿ ಕೇವಲ ಯಾರೋ ಒಂದಿಷ್ಟು RajdeepSardesai, ಅಬ್ಬಾಸ್ ನಖ್ವಿ, ಮಾಯಾವತಿ, ಅಖಿಲೇಶ್ ಯಾದವ್ ಇವ್ರು ಮಾತಾಡಿದ ತಕ್ಷಣ ಒಂದು ಸುತ್ತೋಲೆನ ವಾಪಸ್ ತೊಗೊಂಡ್ಬಿಟ್ರಲ್ಲ, ಇವರು ದುರ್ಬಲ ಆಗ್ಬಿಟ್ರ ಅಂತ ಪರಿಭಾವಿಸಲಾಯಿತು. ಆದರೆ ಈಗ ನೋಡಿದರೆ ಯಾವ ಯೋಗಿ ಆದಿತ್ಯನಾಥ್ ಇದನ್ನು ಕೇವಲ ಮುಜಫರ್ನಗರ್ ಸರಹದ್ದಿನಲ್ಲಿ ಅಂತ ಹಾಕಿದ್ರು, ಆ ಜಿಲ್ಲಾ ಆಡಳಿತದಿಂದ ಹಾಕಲಾಗಿತ್ತು, ಈಗ ಅದನ್ನು ಇಡೀ ಉತ್ತರ ಪ್ರದೇಶಕ್ಕೆ ಲಾಗು ಮಾಡಿದ್ದಾರೆ. ಇನ್ನು ಮುಂದೆ ಉತ್ತರ ಪ್ರದೇಶದಲ್ಲಿ ಯಾರೇ ಧಾಬಾ ತೆಗೆದ್ರು, ಯಾರೇ ಅಲ್ಲಿ ಹೋಟೆಲ್ಗಳನ್ನು ಮಾಡಿದರು, ಉಪಹಾರ ಗೃಹ ಮಾಡಿದರು, ಪಾನೀಯದ ಅಂಗಡಿ ಮಾಡಿದರು, ಏನು ಮಾಡಿದರು, ಯಾರದು ಇದು ಹೋಟೆಲ್ ಅನ್ನುವಂಥ ಬೋರ್ಡ್ ಇರಬೇಕು ಮತ್ತು ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರಬೇಕು, ಲೈಸೆನ್ಸ್ದಾರನ ಹೆಸರು ಇರಬೇಕು.
ಶಿವ ಢಾಬಾ ಅಂತ ಹೆಸರಿರುತ್ತೆ. ಓನರ್ ಯಾರಂತ ಕೇಳ್ರಿ, ಮೊಹಮ್ಮದ್ ಜಾಫರ್ ಅಂತ. ಇವತ್ತು ಟ್ವಿಟರ್ನಲ್ಲಿ ಸಾವಿರಾರು ಈ ರೀತಿಯಾದಂಥ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ನೀವು ಎಕ್ಸ್ಗೆ ಹೋಗಿ ನೋಡಿದರೆ ಈ ರೀತಿ ಸಾವಿರಾರು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಹೋಗಿ ಚಾನಲ್ನವ್ರು ಹೋಗಿ ಹೋಗಿ ಕೇಳ್ತಾರೆ, ಹೋಟೆಲ್ ಹೆಸರೇ ಬೇರೆ, ನಡೆಸ್ತಾ ಇರೋರೇ ಬೇರೆ. ಇನ್ನೊಬ್ಬ ಯಾವನೋ ಮೊಹಮ್ಮದ್ ಅಶ್ರಫ್ ಅಂತ ಹೆಸರಿದೆ, ನೋಡಿದರೆ ಮಾ ದುರ್ಗಾ ಢಾಬಾ ಅಂತ ಹೆಸರು. ಅಂದರೆ ಬೇಕು ಅಂತಲೇ ಜನರಿಗೆ ಟೋಪಿ ಹಾಕಲಿಕ್ಕಾಗಿ, ಮೋಸ ಮಾಡಲಿಕ್ಕಾಗಿ ಮಾಡಿದಂಥ ಕೆಲಸ ಇದು. ತಮ್ಮ ಧರ್ಮೀಯರಾದರೆ ಹಲಾಲ್ನಲ್ಲೇ ಹೋಗಿ ತಿನ್ನಬೇಕು ಅನ್ನುವಂಥ ಕಡ್ಡಾಯವನ್ನು ತಾವು ಮಾಡಿಕೊಂಡು, ಹಿಂದೂ ಧರ್ಮೀಯರು ತಾವು ವ್ರತಾಚರಣೆಯನ್ನು ಮಾಡಬೇಕು ಅಂತ ಬಯಸಿದಾಗ ಅವ್ರಿಗೆ ಟೋಪಿ ಹಾಕಲಿಕ್ಕೆ ತಯಾರಾಗ್ತಾರೆ. ಆ ಟೋಪಿ ಹಾಕುವುದು ನಮ್ಮ ಹಕ್ಕು ಅಂತ ಪರಿಭಾವಿಸ್ತಾರೆ. ಅದಕ್ಕೆ ಇವರೆಲ್ಲ ರಾಜಕಾರಣಿಗಳು ಕುಮ್ಮಕ್ಕನ್ನು ಕೊಡ್ತಾರೆ. ಒಂದೇ ಒಂದು ಸಾಲಿನಲ್ಲಿ ನಿಮಗೆ ಇದು ಏನು ಅಂತ ಹೇಳ್ಬಿಡ್ತೇನೆ. ಕಾವಡಿ ಯಾತ್ರಾ ಅಂದರೆ ಏನಂತ ಹೇಳ್ತೇನೆ. ಯಾವಾಗ ಭೂಮಿ ಮೇಲೆ ಗಂಗೆ ಅವತರಿಸ್ತಾಳೋ ಅವಳ ಭೋರ್ಗರೆತವನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆವಾಗ ಶಿವ ತಗೊಂಡು ಹೋಗಿ ತನ್ನ ಜಟಾದಲ್ಲಿ ಹಾಕ್ಕೊಂಡ್ಬಿಡ್ತಾನೆ. ಜಟಾದಲ್ಲಿ ಹಾಕ್ಕೊಂಡಾಗ ಒಂದು ಜಡೆಯ ಒಂದು ಭಾಗ ಏನಿದೆ ಅದು ಈ ಹರಿದ್ವಾರದ ಮೂಲಕ ಹರಿದು ಹೋಗುತ್ತೆ, ಉತ್ತರ ಪ್ರದೇಶ, ಬಿಹಾರ ಕಡೆ. ಹಾಗೆ ಹರಿದು ಹೋಗುವ ನೀರಿದೆಯಲ್ಲ, ಅದು ಪವಿತ್ರವಾದ ಗಂಗೆ ಅಂತ ನಾವು ಭಾರತೀಯರು, ಹಿಂದೂ ಧರ್ಮೀಯರು ಪರಿಭಾವಿಸುವಂಥದ್ದು. ಅದನ್ನು ಶಿವನ ಅಭಿಷೇಕಕ್ಕೆ ಬಳಸ್ತೀವಿ. ಈ ಶ್ರಾವಣ ಮಾಸದಲ್ಲಿ ಅಲ್ಲಿರುವಂಥ ಸದ್ಭಕ್ತರೇನಿದ್ದಾರೆ ಅವರು ಈ ಹರಿದ್ವಾರ, ಋಷಿಕೇಶ, ಎಲ್ಲೆಲ್ಲಿ ಗಂಗಾ ನದಿ ಹರಿಯುತ್ತೋ ಅಲ್ಲಿಂದ ನೀರನ್ನು ತೆಗೆದುಕೊಂಡೋಗಿ ಶಿವನಿಗೆ ಜಲಾಭಿಷೇಕ ಮಾಡ್ತಾರೆ ತಮ್ಮ ತಮ್ಮೂರಲ್ಲಿ. ಅದು ಒಂದು ತಕ್ಕಡಿಯ ರೀತಿ ಇರುವಂಥ ಎರಡು ಪಾತ್ರೆಗಳಿರ್ತವೆ. ಅದನ್ನು ಹೊತ್ತುಕೊಂಡು ನಡ್ಕೊಂಡು ಇವರು ಹೋಗ್ತಾರೆ. ಎರಡು ನೂರ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಗೆ ಬರ್ತಿದ್ದು, ಟೂ ಹಂಡ್ರೆಡ್ ಫಾರ್ಟಿ ಕಿಲೋಮೀಟರ್ಸ್. ಇಲ್ಲಿ ನಡ್ಕೊಂಡು ಹೋಗೋದು, ಬರಿಗಾಲಲ್ಲಿ ನಡೆಯೋದು, ಕಾಲಲ್ಲಿ ಚಪ್ಪಲಿ ಇರೋದಿಲ್ಲ. ಈಗ ವೆಹಿಕಲ್ಗಳನ್ನು ಬಳಸುವಂಥ ಒಂದು ವ್ಯವಸ್ಥೆ ಬಂದಿದೆ. ಜೊತೆಗೆ ಕಠಿಣವಾದ ವ್ರತವನ್ನು ಪಾಲಿಸ್ತಾರೆ. ಉಳ್ಳಾಗಡ್ಡಿ ತಿನ್ನಂಗಿಲ್ಲ, ಹಸಿಮೆಣಸಿಕಾಯಿ ತಿನ್ನಂಗಿಲ್ಲ, ಬೆಳ್ಳುಳ್ಳಿ ತಿನ್ನಂಗಿಲ್ಲ, ಅನ್ಯ ಧರ್ಮೀಯರು ಮಾಡಿದ ಆಹಾರ ತಿನ್ನಂಗಿಲ್ಲ. ಈ ರೀತಿಯಾದಂಥ ಒಂದು ವ್ರತಾಚರಣೆಯನ್ನು ಮಾಡ್ಕೊಂಡು ಇವರು ಜಲಾಭಿಷೇಕ ಅಂದರೆ ಗಂಗೆ ಅಷ್ಟು ಪವಿತ್ರವಾಗಿದೆ, ಅವ್ನು ತೆಗೆದುಕೊಂಡು ಬರಬೇಕಾದ್ರೆ ನಾವು ಕೂಡ ಪವಿತ್ರವಾಗಿರಬೇಕು ಅಂತ, ಶುಚಿರ್ಭೂತರಾಗಿರಬೇಕು ಅಂತ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಡ್ಕೊಂಡ್ಬರ್ತಾ ಇರುವಂಥ ಸಂಪ್ರದಾಯ ಇದು. ಪ್ರತಿ ಬಾರಿ ಏನಾಗೋದು, ಮೋಸ ಮಾಡ್ಕೊಂಡು ಕಂಡ ಕಂಡ ಕಡೆ ಟೆಂಟ್ಗಳು ಹಾಕೋದು, ಧಾಬಾ ಮಾಡೋದು, ನಡೆಸ್ತಾ ಇರೋರು ಮುಸಲ್ಮಾನರು. ಕೇವಲ ಅವ್ರು ನಡೆಸಿದ್ರೆ ಅಡ್ಡಿ ಇಲ್ಲ, ಅದರಲ್ಲಿ ಉಗುಳೋದು, ಆ ಕಂಡ ಕಂಡ ಕಡೆ ಕೊಳಚೆ ನೀರನ್ನು ಬಳಸೋದು, ದನ ಮಾಂಸವನ್ನು ಅದರಲ್ಲಿ ಮಿಕ್ಸ್ ಮಾಡೋದು, ಈ ರೀತಿಯಾದಂಥ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗ್ಲಿಕ್ಕೆ ಶುರುವಾದವು. ಇವತ್ತು ನೀವು ಎಕ್ಸ್ನಲ್ಲಿ ನೋಡಿದ್ರೆ ಈ ಥರ ವಿಡಿಯೋಗಳು ಸಾವಿರಾರು ಬಂದಿದ್ದಾವೆ. ಒಂದೇ ದಿನದಲ್ಲಿ, ಎರಡು ದಿನಗಳಲ್ಲಿ, ಒಂದು ಎರಡು ದಿವಸದಲ್ಲಿ ಎಕ್ಸ್ನಲ್ಲಿ ಬಂದಿರೋದು ವಿಡಿಯೋಗಳನ್ನು ನೋಡಿದ್ರೆ ನೀವು ಅಚ್ಚರಿ ಪಟ್ಬಿಡ್ತೀರಿ. ಆ ರೀತಿ ಉಗುಳಲಿಕ್ಕೆ ಸಾಧ್ಯವಂತ. ಒಬ್ಬ ಸುನ್ನಿ ಹೆಣ್ಮಗಳಿಗೆ ಆಜ್ ತಕ್ಕ ಯಾವುದೋ ಒಂದು ಚಾನಲ್ನವ್ರು ಕೇಳ್ತಾರೆ, ನೀವು ಶಿಯಾಗಳು ಮಾಡಿದ್ದ ಆಹಾರ ಸೇವಿಸ್ತೀರ ಅಂತ. ಇಲ್ಲ ಅಂತ ಹೇಳ್ತಾಳೆ ಆಕೆ ಆ ತಾಯಿ. ಯಾಕೆ ಅಂತ ಕೇಳ್ಕೊ, ಇಲ್ಲ ಶಿಯಾನ ಶಿಯಾ ಜನಾಂಗದವರು, ಮುಸಲ್ಮಾನರಲ್ಲೇ ಎರಡು ಪಂಗಡ ಅದು, ಶಿಯಾ ಮತ್ತು ಸುನ್ನಿ. ಆಕೆ ಹೇಳ್ತಾರೆ ಶಿಯಾ ಪಂಗಡದವರು ಆಹಾರದಲ್ಲಿ ಉಗುಳ್ತಾರೆ ಅವರು, ಆ ಉಗುಳಿದ್ದನ್ನು ನಾವು ತಿನ್ನೋದಿಲ್ಲ, ನಾವು ಎಂಜಲದು ನಮಗೆ, ಅವ್ರು ಕೊಡೋ ನೀರು ಸಹ ಕುಡಿಯೋದಿಲ್ಲ ಅಂತಾರೆ.
ಸ್ವತಃ ಅವರ ಇಸ್ಲಾಂ ಧರ್ಮೀಯರೇ ಅವರಿಂದ ಮಾಡಿದಂಥ ಆಹಾರ ಪದಾರ್ಥಗಳನ್ನು ಸೇವಿಸುವುದಿಲ್ಲ ಅಂದಾಗ ನಾವು ಹಿಂದೂಗಳು ಸೇವಿಸಬೇಕು ಅಂತ ಈ ಪ್ರಿಯಾಂಕಾ ವಾಡ್ರಾ, ಈ ರಾಜದೀಪ್ ಸರ್ದೇಸಾಯಿ, ಈ ಮಾಯಾವತಿ, ಅಖಿಲೇಶ್ ಯಾದವ್ ಇವರೆಲ್ಲ ಅದರ ಪರವಾಗಿ ಹೋರಾಟವನ್ನು ಮಾಡ್ತಾರೆ. ದುಡಿಯುವವರ ಹೊಟ್ಟೆಯನ್ನು ಹೊರೆಯುವ ಕೆಲಸ ಮಾಡ್ತಾ ಇದ್ದಾರೆ ಅಂತ. ದುಡೀರಿ, ಯಾರು ಬಡತ್ತಾರ? ಮಹಮ್ಮದ್ ಧಾಬಾ ಅಂತ ಹೆಸರು ಹಾಕಿ ಬರೋನಿದ್ರೆ ಬರ್ತಾನೆ, ಬರದೇ ಇದ್ರೆ ಬಿಡ್ತಾನೆ. ಇನ್ನೂರ ನಲ್ವತ್ತು ಕಿಲೋಮೀಟರ್ ಉದ್ದ ಇದೆ. ನಿಮ್ಮ ಧರ್ಮೀಯರು ನಿಮಗೆ ಇಷ್ಟಪಡುವಂಥವ್ರು ಇದ್ರೆ ಬಂದು ತಿಂದ್ಕೊಂಡು ಹೋಗ್ತಾರೆ. ಬೇರೆಯವರಿಗೆ ಮೋಸ ಮಾಡಬೇಕು ಅಂತ ಎಲ್ಲಿದೆ? ನನಗೆ ಅಚ್ಚರಿಯಾಗಿದ್ದು ಈ ಸೋನು ಸೂದ್ ಅನ್ನುವಂಥ ಆ್ಯಕ್ಟ್ರು, ಈತನ ಬಗ್ಗೆ ನನಗೆ ಭಾಳ ಗೌರವ ಇತ್ತು. ಕೋವಿಡ್ ಸಂದರ್ಭದಲ್ಲಿ ಭಾಳ ಕೆಲಸ ಮಾಡಿದ್ದಾನೆ ಅಂತ. ಈಗ ನೋಡಿದ್ರೆ ಆತ ಹೇಳ್ತಾನೆ, ಶಬರಿ ಎಂಜಲಿ ಮಾ ಎಂಜಲು ಮಾಡಿ ರಾಮನಿಗೆ ಕೊಡ್ಲಿಲ್ವಾ, ರಾಮ ತಿನ್ಲಿಲ್ವಾ ಅಂತ ಕೇಳ್ತಾನೆ ಅವನು. ಅಂದರೆ ಇವರು ಉಗುಳ್ತಾರಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಆತ ಟ್ವೀಟ್ ಮಾಡಿರೋದು. ನನಗೆ ಅದಕ್ಕೆ ಉತ್ತರ ಹೇಳಬೇಕು. ಏನಂತಂದರೆ, ಶಬರಿ ದಂಧೆ ಮಾಡಲಿಕ್ಕೆ, ಆಹಾರ ಪದಾರ್ಥ ಮಾರಾಟ ಮಾಡಲಿಕ್ಕೆ ಬುಟ್ಟಿನಲ್ಲಿ ಇಟ್ಟುಕೊಂಡು ರಾಮನಿಗೆ ಮಾರಾಟ ಮಾಡಲಿಲ್ಲ ಹಣ್ಣುಗಳನ್ನು. ತನ್ನ ಶ್ರದ್ಧೆ, ತನ್ನ ಭಕ್ತಿಯನ್ನು ತೋರಿಸಲಿಕ್ಕೆ ಒಬ್ಬ ಭಕ್ತಿ ಮಾಡಿದಂಥ ಕೆಲಸ ಅದು, ನೈವೇದ್ಯ ಅದು. ಇವ್ರು ಮಾಡ್ತಾ ಇರೋದು ನೈವೇದ್ಯ ಪುಕ್ಷಟ್ಟೆ ಹಂಚಲಿಕ್ಕಲ್ಲ, ತಮ್ಮ ದಂಧೆ ನಡೆಸಲಿಕ್ಕಾಗಿ ಧಾಬಾ ಮಾಡ್ತಾರೆ. ಧಾಬಾ ಮಾಡಿ ಅದನ್ನು ಪವಿತ್ರತೆಯನ್ನು ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬೇಕು ಅಂತಲೇ ಉಗುಳಿ ಮಾರಾಟ ಮಾಡ್ಲಿಕ್ಕೆ ನೋಡ್ತಾರೆ. ಮೊನ್ನೆ ಶಬರಿಮಲೈನಲ್ಲಿ ನೋಡಿದೆ, ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅದೇ ಅಂದರೆ ಕೊಳಚೆ ನೀರು ತೆಗೆದುಕೊಂಡು ಹೋಗಿ ಆಹಾರ ಪದಾರ್ಥ ಮಾಡ್ತಾ ಇದ್ದಾರೆ ಬೇಕು ಅಂತಲೇ. ಶಾಂತಿ ಬಾಂಧವ, ಬೇರೆ ಕಡೆ ನೀರು ಲಭ್ಯ ಇದೆ, ಕೊಳಚೆ ನೀರಿನಿಂದ ಮಾಡೋದು, ರೊಟ್ಟಿನಲ್ಲಿ ಉಗುಳೋದು. ಒಬ್ಬ ದೇವಸ್ಥಾನದ ಮುಂದೆ ಹೂ ಕಟ್ತಾ ಇದ್ದಾನೆ. ಇವತ್ತೊಂದು ವಿಡಿಯೋ ಬಂದಿದೆ ಎಕ್ಸ್ನಲ್ಲಿ, ನೋಡಿ ನೀವು. ಹೂ ಕಟ್ಟುವಾಗ ಪ್ರತಿಯೊಂದು ಗುಲಾಬಿ ಹೂಗೂ ಉಗುಳ್ತಾನೆ, ಅದಕ್ಕೆ ಉಗುಳಿ ದಾರ ಹಾಕಿ ಕಟ್ತಾನೆ. ಅದನ್ನು ನಾವು ಹೋಗಿ ದೇವರಿಗೆ ಏರಿಸ್ಬೇಕಂತೆ. ಏರಿಸ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ, ಆ ಥರ ಹಾರಗಳನ್ನು ಮಾರಲಿಕ್ಕೆ ಮುಸಲ್ಮಾನರಿಗೆ ಅವಕಾಶ ಮಾಡಿಕೊಡಿ ಅಂತ ಈ ರಾಜಕಾರಣಿಗಳು ಹೇಳ್ತಾರೆ. ಅಂದರೆ ಯಾವ ಮಟ್ಟಿಗೆ ಇವರು ಇಳಿದಿದ್ದಾರೆ ಅನ್ನೋದನ್ನು ನೋಡಿ. ಯಾವಾಗ ಈ ರೀತಿಯಾದಂಥ ಇದರ ವಿರೋಧ ಶುರುವಾಯಿತು, ಶುರು ಅದಕ್ಕೂ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಇದು ಮುಜಫರ್ನಗರ್ಗಲ್ಲ, ಇದು ಇದು ಎಂಟೈರ್ ಉತ್ತರ ಪ್ರದೇಶದಲ್ಲಿ ಕೇವಲ ಕಾವಡಿ ಯಾತ್ರೆಗಲ್ಲ, ಖಾಯಮಾಗಿ ಈ ಕಾನೂನನ್ನು ಜಾರಿಗೆ ತರಬೇಕು. ಮಜಾ ಅಂದ್ರೆ ಏನು ಗೊತ್ತಾ? ಎರಡು ಸಾವಿರದ ಆರರಲ್ಲಿ ಈ ಆಹಾರ ಸುರಕ್ಷಾ ಕಾನೂನು ತಂದವರು ಯಾರು ಅಂದರೆ, ಫುಡ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ತಂದವರು ಮನಮೋಹನ್ ಸಿಂಗ್ ಅವರು. ಎರಡು ಸಾವಿರದ ಹನ್ನೊಂದರಲ್ಲಿ ಲಾಗು ಆಗತ್ತೆ. ಎರಡು ಸಾವಿರದ ಆರರಲ್ಲಿ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಇದ್ದದ್ದು. ಮುಂದೆ ಅದು ಲಾಗು ಆಗಿದ್ದು ಮಾಯಾವತಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ಆವಾಗ ಬಾಯಿ ಮುಚ್ಕೊಂಡು ಸುಮ್ಮನಿದ್ದವರು ಇದೇ ಕಾಂಗ್ರೆಸ್ನವ್ರು ಮಾಡಿರುವಂಥ ಕಾಯ್ದೆಯನ್ನು ಈಗ ಅನುಷ್ಠಾನಕ್ಕೆ ತರ್ತೇನೆ ಅಂದಾಗ ಇದು ಮುಸಲ್ಮಾನರಿಗೆ ಅನ್ಯಾಯ ಮಾಡಲಿಕ್ಕೆ, ತಾರತಮ್ಯ ಮಾಡಲಿಕ್ಕೆ ಅಂತ ಉದ್ದೇಶ ಏನು? ಮೊದಲನೇದಾಗಿ ಹೈಜೀನ್, ಎರಡನೇದು ಕಲಬೆರಕೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥದ್ದು ಇದು. ಅಂದರೆ ನೀವು ಕೊಡುವಂಥ ಆಹಾರ ಪದಾರ್ಥ ನಿರ್ಮಲವಾಗಿರಬೇಕು, ಯಾರು ಕೊಡ್ತಾ ಇದ್ದಾರೆ ಅಂತ. ಇಲ್ಲದೆ ಹೋದರೆ ಹಿಟ್ಟನ್ನು ಬೆರೆಸಿ ತುಪ್ಪ ಅಂತ ಮಾರುವಂಥ, ಡಾಲ್ಡಾ ಇಟ್ಕೊಂಡು ತುಪ್ಪ ಅಂತ ಮಾರುವಂಥದ್ದು, ಬೇರೆ ಬೇರೆ ಪದಾರ್ಥ ಹಾಕಿ ವಿಷಕಾರಕ ಪದಾರ್ಥ ಹಾಕಿ ಆಹಾರ ಮಾರುವಂಥದ್ದು, ಇಂಥವೆಲ್ಲ ಆಗ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ ಪಾಯ್ಸನಸ್ ಥಿಂಗ್ಸ್ ಆಗಬಾರ್ದು, ಆಹಾರ ಸುರಕ್ಷೆ ಇರಬೇಕು. ಗ್ರಾಹಕ ಕಾಯ್ದೆಗೆ ಬರುವಂಥ ವಿಚಾರ ಇದು. ಇದನ್ನು ಇಸ್ಲಾಂ ಧರ್ಮೀಯರಿಗೋಸ್ಕರ ಅಂತ ಮಾಡಿಬಿಟ್ರಿ ನಾವು. ಅಲ್ಲ ರೀ, ನಾವು ಇಸ್ಲಾಂನವ್ರಿಗೆಲ್ಲ ಯಾರೇ ಹಿಂದೂಗಳು ಹೋಟೆಲ್ ಮಾಡಿದ್ರು ಕೂಡ ಬೋರ್ಡ್ ಹಾಕಬೇಕು.
ಒಬ್ಬ ಸಿಖ್ ಸರ್ದಾರ್ಜಿ ಧಾಬಾ ತೆಗೆದ್ರು ಅದಕ್ಕೆ ಬೋರ್ಡ್ ಹಾಕ್ಬೇಕಾತ, ತಾವು ಯಾರು ಓನರ್ ಇದ್ದಿದ್ರು ಇದ್ರದ್ದು ಅಂತ. ಮೊನ್ನೆ ನಿನ್ನೆ ಒಂದು ಬೋರ್ಡ್ ಹಾಕಿ ವಕೀಲ್ ಸಾಹೇಬ್ ಡಾ ಢಾಬಾ ಅಂತಿದೆ. ಯಾವ ವಕೀಲ್ ಸಾಹೇಬ್ ಇದು? ಯಾವಾಗ ಈ ಆರ್ಡರ್ ಬರುತ್ತೋ ಮಹಮ್ಮದ್ ವಕೀಲ್ ಸಾಹೇಬ್ ಡಾಬಾ ಅಂತ ಬೋರ್ಡ್ ಚೇಂಜ್ ಮಾಡ್ತಾನೆ. ಮೂರು ಸಲ ಚೇಂಜ್ ಮಾಡಿದೆ ಸರ್ ನಾನು. ಮೊದಲು ವಕೀಲ್ ಸಾಹೇಬ್ ಡಾಬಾ ಅಂತಿತ್ತು, ಆಮೇಲೆ ವಕೀಲ್ ಫಸ್ಟ್ ವಕೀಲ್ ಡಾಬಾ ಅಂತಿತ್ತು, ಆಮೇಲೆ ವಕೀಲ್ ಸಾಹೇಬ್ ಡಾಬಾ ಅಂತ ಮಾಡಿದೆ. ಈಗ ಆರ್ಡರ್ ಪಕ್ಕಾ ಇದೆ, ನಿನ್ನ ಹೆಸರೇನಿದೆ ಅದನ್ನು ಸೇರಿಸ್ಬೇಕು ಅಂತ ಹಾಕಿದರೆ ಈಗ ಮೊಹಮ್ಮದ್ ವಕೀಲ್ ಸಾಹೇಬ್ ಡಾಬಾ ಅಂತ ಹಾಕಿದೆ. ಹಾಕಲಿ, ಪ್ರಾಮಾಣಿಕವಾಗಿರಿ. ಪ್ರಾಮಾಣಿಕವಾಗಿದ್ದಾಗ ಬೇಕಾದ್ರೆ ಬಂದು ತಿಂತಾರೆ, ಬೇಡ ಬಿಡ್ತಾರೆ. ನಿಮ್ಮ ಉದ್ದೇಶ ಏನು ಅಂದರೆ ನಮ್ಮ ವ್ರತವನ್ನು ಹಾಳು ಮಾಡಬೇಕು. ಎರಡನೇದ್ದು, ನಿಮ್ಮ ಹೊಟ್ಟೆ ಹೊರಿಲಿಕ್ಕಾಗಿ ಯಾರು ಬೇಕಾದ್ರೂ ನಂಬಿಕೆಯನ್ನು ನೀವು ಹಾಳು ಮಾಡ್ಲಿಕ್ಕೆ ತಯಾರಿದ್ದೀರಿ ಅಂತ. ಆಮೇಲೆ ಹಿಂದೂ ಧರ್ಮೀಯರ ವಿರುದ್ಧ ನಿಮಗಿರುವಂಥ ಅಸಹಿಷ್ಣುತೆಯನ್ನು ತೋರಿಸಲಿಕ್ಕೆ ಉಗುಳೋದು, ಮೂತ್ರ ವಿಸರ್ಜನೆ ಮಾಡಿದ್ದಾರೆ ರೀ ಜಾಮೂನಲ್ಲಿ ಅಂತ ವಿಡಿಯೋ ನೋಡಿ ನನಗೆ ಬೇಸರ ಆಗ್ಬಿಡ್ತು. ಅದೆಲ್ಲ ನೋಡಿದರೆ ನಾವು ಹೊರಗಡೆ ಹೋಗಿ ತಿನ್ನೋದು ಹೇಗೆ, ಯಾರ್ದಿದ್ದು ಅಂಗಡಿ ಅಂತ ಗೊತ್ತಾಗಲಾರ್ದಂಥ ಸ್ಥಿತಿಯಲ್ಲಿ ನಾವು ಹೊರಗಡೆ ಓಡಾಡ್ತಿರ್ತೀವಿ, ಬೋರ್ಡ್ ನೋಡ್ಕೊಂಡು ಹೋಗ್ತಿರ್ತೀವಿ. ಯಾವುದೋ ಹಿಂದೂಸ್ತಾನ್ ಅಂತಿರುತ್ತೆ, ಯಾವುದೋ ನ್ಯಾಷನಲ್ ಅಂತಿರುತ್ತೆ. ಹೇಳಿದ್ನಲ್ಲ ನಿನ್ನೆ, ಆ ರೀತಿ ಆಶೀರ್ವಾದ ಅಂತ ಹೆಸರಿರುತ್ತೆ. ಏನಂತ ತಿಳ್ಕೊತೀರಿ? ಏನು ನಮ್ಮವ್ರದ್ದು ಅಂತ ತಿಳ್ಕೊತೀರಾ ನೀವು? ನೋಡಿದರೆ ಒಳಗಡೆ ಮುಸಲ್ಮಾನರು ಮಾಡ್ತಿರ್ತಾರೆ. ಮಾಡು ಸ್ವತಃ ಸುನ್ನಿಗಳೇ ಶಿಯಾಗಳು ಮಾಡಿದ ಆಹಾರ ಸೇವಿಸೋದಿಲ್ಲ ಅಂದಮೇಲೆ ನಾವು ಯಾಕೆ ನಮ್ಮ ಕಟ್ಟುಪಾಡುಗಳನ್ನು ನಮ್ಮ ಸಂಪ್ರದಾಯ ಬಿಡಬೇಕು ಅನ್ನೋದು ನಮ್ಮ ಪ್ರಶ್ನೆ. ಯೋಗಿ ಆದಿತ್ಯನಾಥ್ ಈಗ ಇದನ್ನು ಮಾಡಿದ್ ನೋಡಿ, ಅಲ್ಲಿ Uttarakhand ದಲ್ಲಿ ನಮ್ಮ ಯೋ ಧಾಮಿ ಇದಾರಲ್ಲ, ಧಾಮಿ ಕೂಡ ಇದನ್ನ ಅನುಷ್ಠಾನ ಮಾಡ್ತಾ ಇದ್ದಾರೆ. ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಆಗ್ಬೇಕಾದಂಥ ಕಾನೂನಿದು. ಆದರೆ ಒಂದು ಜಾಗದಲ್ಲಿ ಮಾಡಿದ್ದಕ್ಕೆ ಇಷ್ಟೆಲ್ಲ ಕಿಡಿ ಹೊತ್ಕೊಂಡಾಗ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಇಲ್ಲ, ಇದು ಎಲ್ಲ ಕಡೆ ಲಾಗು ಆಗಬೇಕು. ಯಾಕೆ ಯೋಗಿ ಆದಿತ್ಯನಾಥ್ ಹಿಂಗೆ ಮಾಡ್ತಾರೆ? ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದೆ ನಾನು. ಯೋಗಿ ಆದಿತ್ಯನಾಥ್ ಯಾಕೆ ಹಿಂಗೆ ಮಾಡ್ತಾರೆ ಅಂತಂದರೆ, ಆತ ಒಬ್ಬ ಪಾಲಿಟಿಷಿಯನ್ ಅಲ್ಲ, ಆತನ ಇವರಿಂದ ಏನು ಆಗಬೇಕಾಗಿಲ್ಲ, ಯಾರನ್ನೂ ಓಲೈಸ್ಬೇಕಾಗಿಲ್ಲ. ನಾಳೆ ಬೇಡ ಅಂದ್ರೆ ಹೋಗಿ ಅವ್ರ ಆಶ್ರಮಕ್ಕೆ ಹೋಗಿ ಕೂತ್ಕೋತಾರೆ ಅವರು. ಆ ರೀತಿ ಇರುವಂಥ ಮನುಷ್ಯ, ನಿರಪೇಕ್ಷವಾಗಿ ಜೀವನ ಮಾಡುವಂಥ ಮನುಷ್ಯ, ಸಾಮಾಜಿಕವಾದ ಕಳಕಳಿ ಇಟ್ಕೊಂಡಿರುವಂಥ ಮನುಷ್ಯ, ಹಿಂದೂ ಧರ್ಮದ ಬಗ್ಗೆ ಪ್ರಖರತೆಯನ್ನು ಅನುಷ್ಠಾನಗೊಳಿಸ್ತಾ ಇರುವಂಥ ಮನುಷ್ಯ. ಆತ ಒಂದು ಆಪರೇಷನ್ ಲಂಗಡ ಅಂತ ಒಂದು ಅಭಿಯಾನ ಮಾಡಿದರು. ಬಿಗಿನಿಂಗ್ನಲ್ಲಿ ಹೇಳಿದೆ, ಕೊನೆಗೆ ಹೇಳ್ತೇನೆ ನಿಮಗೆ ಅಂತ. ಏನಂದರೆ, ಯಾರ್ಯಾರು ಕ್ರಿಮಿನಲ್ ಕೆಲಸ ಮಾಡ್ತಾರೆ, ಯಾವುದೇ ಜಾತಿಯವನಾಗಿರಲಿ, ಒಂದು ಪಿಕ್ ಪ್ಯಾಕೆಟರ್ ಇರಲಿ, ಅಥವಾ ಹೆಂಡ್ತಿಗೆ ಹೊಡೆದವನು ಇರಲಿ, ಮತ್ತೊಬ್ಬ ಇರಲಿ, ಕನ್ನ ಹಾಕಿದವನು ಇರಲಿ, ಮೋಸ ಮಾಡಿದವ್ರು ಯಾರ್ಯಾರಿದ್ದಾರೆ, ಯಾರು ಅಪರಾಧಿಗಳಿದ್ದಾರೆ, ಅವ್ರಿಗೆ ಕಾಲಿಗೆ ಗುಂಡು ಹೊಡೆಯೋದು, ಕುಂಟ್ರಾಗ್ತಾರೆ ಅವರು. ಅವ್ರು ಹೋಗಿ ಕೋರ್ಟಲ್ಲಿ ಹೋಗಿ ನಿಲ್ತಾರೆ. ಕೋರ್ಟಲ್ಲಿ ಒಬ್ಬನೇ ಒಬ್ಬ, ನಾನು ಅಮಾಯಕ, ನಾನು ತಪ್ಪು ಮಾಡಿಲ್ಲ, ನನಗೆ ಸುಳ್ಳು ಸುಳ್ಳೇ ಗುಂಡು ಹೊಡೆದಿದ್ದಾರೆ ಅಂತ ಇವತ್ತಿನವ್ರಿಗೆ ಇಪ್ಪತ್ತು ಸಾವಿರದಲ್ಲಿ ಒಬ್ಬನೇ ಒಬ್ಬನು ಹೇಳಿಲ್ಲ. ಒಬ್ಬ ಉತ್ತರ ಪ್ರದೇಶ ನಡ್ಕೊಂಬರುವಾಗ ಯಾವನಾದ್ರೂ ಕುಂಟ್ಕೊಂಡು ಕುಂಟ್ಕೊಂಡು ನಡ್ಕೊಂಬರ್ತಾ ಇದ್ರೆ ಅನ್ಕೋಬೇಕು ನೀವು, ಯೋಗಿ ಆದಿತ್ಯನಾಥ್ ಅವರು ಆಪರೇಷನ್ ಲಂಗಡದಲ್ಲಿ ಸಿಗಾಕೊಂಡಿರುವಂಥ ವ್ಯಕ್ತಿ ಇವನು ಅಂತ, ಮಿಕಾ ಇವನು ಅಂತ ನಿಮ್ಗೆ ಗೊತ್ತಾಗತ್ತೆ. ಆ ರೀತಿ ಆಲೋಚನೆ ಮಾಡುವಂಥ ಮನುಷ್ಯ.
ಆಮೇಲೆ ಈ ಹಲಾಲ್ ಇದೆಯಲ್ಲ ನೋಡಿ, ಇಡೀ ದೇಶಾದ್ಯಂತ ಎಲ್ಲ ಕಡೆ ಹಲಾಲ್ ಹಲಾಲ್ ಅಂತಾರೆ. ಉತ್ತರ ಪ್ರದೇಶದಲ್ಲಿ ಬ್ಯಾನ್ ಮಾಡಿಸಿದ್ದಾರೆ ಅವರು, ಯಾವ ಹಲಾಲ್ ಗಿಲಾಲ್ ಸರ್ಟಿಫಿಕೇಟ್ ಹಾಕಬೇಕಾಗಿಲ್ಲ, ಏನು ಬೇಕಾದರೂ ಮಾರಿ ನೀವು ಅಂತ. ಎಂಟು ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟು ಇರುವಂಥ ಅತಿ ದೊಡ್ಡದಾದಂಥ ಮೋಡಸ್ ಆಪರಂಡಿ ದಂಧೆ ಯಾವುದಾದ್ರೂ ಇದ್ದರೆ ಹಲಾಲ್ ದಂಧೆ ಅದು. ಟಾಲ್ಕಮ್ ಪೌಡರ್ಗೆ the ಹಲಾಲ್ ಸರ್ಟಿಫಿಕೇಟು, ಪೇಸ್ಟಿಗೆ ಹಲಾಲ್ ಸರ್ಟಿಫಿಕೇಟು, ಈ ರೀತಿಯಾದಂಥ ದುಡ್ಡನ್ನು ಕೊಳ್ಳೆ ಹೊಡೆಯುವಂಥದ್ದು. ಒಂದು ಪ್ರಾಡಕ್ಟ್ಗೆ ಅರವತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಅಂದರೆ ನೀವು ಆಲೋಚನೆಯನ್ನು ಮಾಡಿ ಒಬ್ಬ ಮ್ಯಾನುಫ್ಯಾಕ್ಚರರ್ ಈ ರೀತಿ ದುಡ್ಡು ಕೊಟ್ಟರೆ ಉಗ್ರಗಾಮಿಗಳನ್ನು ಬಿಡಿಸ್ಕೊಂಬರ್ಲಿಕ್ಕೆ ಕೋರ್ಟ್ ಖರ್ಚಿಗೆ, ಅವರ ವಹಿವಾಟಿಗೆ ಖರ್ಚು ಮಾಡುವಂಥದ್ದು ಇದು. ಇಂಥವರು ಇವತ್ತು ಅವು ತಮ್ಮ ಧರ್ಮ ತಮ್ಮ ಧರ್ಮವನ್ನು ತಾವು ಉಳಿಸ್ಕೊಳ್ಳಿಕ್ಕೆ ಏನು ಬೇಕಾದರೂ ಮಾಡ್ತಾರೆ. ಹಿಂದೂಗಳು ಯಾವುದಾದ್ರೂ ಆಚರಣೆ ಮಾಡ್ತೀನಿ ಅಂದ ತಕ್ಷಣ ಈ ರೀತಿಯಾದಂಥ ರಾಜಕಾರಣಿಗಳು ಕರ್ಕೊಂಬಂದು ಇದನ್ನು ನಮ್ಮ ವಿರುದ್ಧ ಮಾಡ್ತಾ ಇರುವಂಥ ಷಡ್ಯಂತ್ರ, ತಾರತಮ್ಯ ನೀತಿ ಅನ್ನುವಂಥ ಮಾತನಾಡ್ತಾರೆ. ಅದಕ್ಕೆ ಯೋಗಿ ಆದಿತ್ಯನಾಥ್ ಕೊಟ್ಟಿರುವಂಥ ಏಟಿದೆಯಲ್ಲ, ಈ ಈ ಮರ್ಮಾಘಾತದಿಂದ ಸುಧಾರಿಸ್ಕೊಳ್ಳಿಕ್ಕೆ ಭಾಳ ಟೈಮ್ ಬೇಕು. ಯೋಗಿ ಆದಿತ್ಯನಾಥ್ ಅಂತ ಅವರಿಗೆ ಬಾಬಾ ಅಂತ ಅದಕ್ಕೆ ಹೇಳೋದೆಲ್ಲರೂ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.